ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ. ಮಂಡ್ಯದಲ್ಲಿ ಕೆ ಆರ್ ಎಸ್ ಅಣೆಕಟ್ಟು ತುಂಬಿದ ಸಂತಸದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಸ್ ಕೃಷ್ಣ ಕೀಲಾರ, ಕೀಲಾರ ಗ್ರಾಮ ಪಂಚಾಯತಿ ಸದಸ್ಯರಾದ ಪ್ರದೀಪ್, ಈಚಗೆರೆ ರಾಜೇಗೌಡ, ಚಾಮಲಾಪುರ ಶೇಖರ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದರು.
ಈ ದಿನ ಕೆ ಆರ್ ಎಸ್ ಕೃಷ್ಣರಾಜೇಂದ್ರ ಕೃಷ್ಣರಾಜ ಸಾಗರ ಅಣೆಕಟ್ಟು ನೂರ ಇಪ್ಪತ್ತ್ಮೂರು ಅಡಿ ತಲುಪಿ ಇನ್ಕಮಿಂಗು ಅರವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹೊರಬರ್ತಾ ಇದೆ. ಐವತ್ತು ಸಾವಿರನ ನದಿಗೆ ಬಿಟ್ಬಿಟ್ಟಿದ್ದಾರೆ. ಇದು ಒಂದು ವರ್ಷದಾಯಕವಾದ ಮಂಡ್ಯ ಜಿಲ್ಲೆಯ ಜನಗಳಿಗೆ ಒಂದು ವರ್ಷದಾಯಕವಾದ ಶುಭ ಸಂದೇಶ. ಸುಮಾರು ನಲವತ್ತೈದು ವರ್ಷಗಳಿಂದ ಇತಿಹಾಸದಲ್ಲಿ ಜೂನ್ ಇಪ್ಪತ್ತ ಮೂರನೇ ತಾರೀಕು ಭರ್ತಿಯಾಗದಿರ್ತಕ್ಕಂಥ ದಿನದಲ್ಲಿ ಇವತ್ತು ನಮ್ಮ ಕನ್ನಂಬಾಡಿ ಕಟ್ಟೆ ತುಂಬಿ ಹರಿತಾ ಇದೆ ಅಂದ್ರೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಸರ್ಕಾರದ ಒಂದು ಶುಭ ಸಂಕೇತ. ಇದು ಏನು ಇಲ್ಲದೆ ಇವತ್ತು ಈ ಮಟ್ಟದಲ್ಲಿ ಇನ್ನು ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಹನಿ ಮಳೆ ಸುಮಾರು ಬಂದ್ರು ಅಲ್ಲಿ ಬೇರೆ ಕೊಡಗಿನಲ್ಲಿ ಅತೀವ ಮಳೆಯಾಗಿ ಕನ್ನಂಬಾಡಿ ಕಟ್ಟೆ ತುಂಬಿತು ಅಂದ್ರೆ ನಮ್ಮ ಜಿಲ್ಲೆ ಜನ ಆನಂದದಿಂದ ಕಾಲ ಕಳೆಯುವಂತ ಒಂದು ಸಂಭ್ರಮದ ಆಚರಣೆ. ಈ ಆಚರಣೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆ ರೈತರ ಎಲ್ಲಾ ಮುಖಂಡರುಗಳು ಒಂದು ಸಭೆ ಸೇರಿ ಒಂದು ನಾವು ಒಂದು ಒಂದು ಸಿಹಿಯನ್ನು ಹಂಚಿ ಇವತ್ತು ನಾವು ನಮ್ಮ ಕೆ ಆರ್ ಎಸ್ ಕಟ್ಟೆ ತುಂಬಿರೋದನ್ನ ನಾವು ಸಂತೋಷದಿಂದ ನಾವು ಆನಂದ ಪಡ್ತಾ ಇದ್ದೀವಿ. ಅಂತೆಯೇ ಇಪ್ಪತ್ತೇಳನೇ ತಾರೀಕು ಡಿ ಸಿ ಎಂ ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಜಿಲ್ಲಾ ಉಸ್ತುವಾರಿ ಮೈ ಚಲವಣ್ಣ ಮತ್ತು ಜಿಲ್ಲೆಯ ಎಲ್ಲಾ ಶಾಸಕರೊಡಗೂಡಿ ಇಪ್ಪತ್ತೇಳನೇ ತಾರೀಕು ಬಾಗಿನ ಅರ್ಪಿಸಲಿಕ್ಕೆ ಆಲೆ ಸಜ್ಜು ಮಾಡಿಕೊಂಡು ಈಗಾಗಲೇ ಕೆ ಆರ್ ಎಸ್ ಅಣೆಕಟ್ಟೆ ಬಳಿ ಇದ್ದಾರೆ. ಇವರಿಗೆಲ್ಲ ಒಂದು ಶುಭ ಸಂಕೇತ ಆಗಿ ಭಗವಂತ ಈ ಸರ್ಕಾರಕ್ಕೆ ಹೆಚ್ಚಿನ ಶಕ್ತಿ ಕೊಟ್ಟು ಏನು ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮಗಳನ್ನ ಇನ್ನು ಹೆಚ್ಚಿನ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಹೇಳಿ ನಾವೆಲ್ಲರೂ ಆ ಭಗವಂತ ಪ್ರಾರ್ಥಿಸಿ ನಾವು ಒಂದು ನಮಸ್ಕಾರವನ್ನು ಹೇಳ್ತಾ ಇದ್ದೀವಿ. ಕೀಲಾರ ಎಸ್ ಕೃಷ್ಣ ಹಿರಿಯ ಸಹಕಾರಿಗಳು ಕೀಲಾರ ಮತ್ತು ನಮ್ಮ ಮಿತ್ರರು ಎಲ್ಲ ಸಂಘಟನೆಗಳು ಸುಧಾ ಇಲ್ಲಿ ಜೊತೆಗಿದ್ದಾರೆ.
ಕೆ ಆರ್ ಎಸ್ ನಮ್ಮ ಮಂಡ್ಯ ಜಿಲ್ಲೆಯ ರೈತರ ಜೀವನಾಡಿ ಮತ್ತೆ ನಮ್ಮ ಎಲ್ಲ ರೈತರ ಜೀವನನ ಹಸನಾಗಿರಿಸೋಕ್ಕೋಸ್ಕರ ನಾವು ಇತಿಹಾಸದಲ್ಲೇ ನಾವು ನೋಡ್ಲಿಲ್ಲ, ನಾವು ಹುಟ್ಟಿದ ಮೇಲಂತೂ ನಾವಂತೂ ನೋಡ್ಲಿಲ್ಲ. ನಾವು ಈ ಜೂನ್ ತಿಂಗಳಲ್ಲಿ ಬರ್ತಾ ಇರೋದು ಇದೊಂದು ಸಂತೋಷಕರವಾದ ವಿಚಾರ. ಜೊತೆಗೆ ಎಲ್ಲ ನಮ್ಮ ಸರ್ಕಾರ ಹೇಳ್ತಾ ಇದೆ ಕಾವೇರಿ ಆರತಿ ಮಾಡ್ಬೇಕು ಅಂತೇಳಿ ಸರ್ಕಾರ ಒಂದು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ನಮ್ಮ ಜಿಲ್ಲೆಯ ಶಾಸಕ ಪ್ರತಿನಿಧಿಗಳು ಮತ್ತೆ ನಮ್ಮ ರಾಜ್ಯದ ಗ್ಯಾರಂಟಿ ಯೋಜನೆಗಳ ಅಧಿಕಾರ ಮತ್ತು ಬಡವರ ಬಂಧುವಾದ ಸಿದ್ದರಾಮಯ್ಯ ಸರ್ಕಾರದಲ್ಲೇ ಯಾವ ಎಲ್ಲ ಡ್ಯಾಮ್ಗಳು ತುಂಬ್ತಾ ಇರೋದ್ರಿಂದ ನಮ್ಮ ಎಲ್ಲ ನಾಡಿನ ಜನತೆ ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ಕೆ ಆರ್ ಎಸ್ ಪ್ರತಿ ವರ್ಷ ಇದೇ ತರ ಕಾವೇರಿ ಮತ್ತೆ ತುಂಬಲಿ, ದೇವರು ಒಳ್ಳೇದ್ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಸಂತೋಷವನ್ನು ಆಚರಣೆ ಮಾಡೋಣ ಅಂತೇಳಿ C N ಆಚರಣೆ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ರೆಡಿ ಇದ್ದೀವಿ.
C H C N
ಅದನ್ನ ದಯಮಾಡಿ ನಮ್ಮ ಜನಪ್ರತಿನಿಧಿಗಳು ಆ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ನಮ್ಮ ರೈತ ವರ್ಗ ಕೂಡ ಅಲ್ಲಿ ಭಾಗಿಯಾಗುತ್ತೆ. ಏ ಅಮ್ಮ, ಕೊಡಲಿ ನಮ್ಮ.
ತಗೋ ತಗೋ.
ಏ ಸೀನಪ್ಪ, ಅಯ್ಯ ತಿನ್ನ. ಏ ಜಡವಾಡ. ಅದೇನು ನೀನು ಕೊಡದೆ.